ಎಲ್ಲರಿಗೂ ನಮಸ್ಕಾರಗಳು. ನಿಮ್ಮ ಮಕ್ಕಳ ಬರ್ಡೇ ರಿಟರ್ನ್ ಗಿಫ್ಟ್ಗೆ ಫ್ಯಾನ್ಸಿಯಾಗಿರುವಂತಹ pen, pencil, pen, sharpener, eraser ಈ ಥರ ಏನಾದರೂ ಬೇಕು ಅಂದರೆ ಈ ಶಾಪ್ಗೆ ಒಂದ್ಸರಿ ವಿಸಿಟ್ನ ಮಾಡಿ. ನಿಮ್ಮ ಮಕ್ಕಳಿಗಂತೂ ತುಂಬಾ ಖುಷಿಯಾಗುತ್ತೆ. ಅವ್ರ ಫ್ರೆಂಡ್ಸ್ಗಳಿಗೆಲ್ಲ ನಾನು ಈ ರೀತಿ ಫ್ಯಾನ್ಸಿಯಾಗಿರೋಂಥದ್ದನ್ನು ಕೊಟ್ಟಿದ್ದೀನಿ ಅಂತ ಇವರು ಕೂಡ ತುಂಬ ಖುಷಿ ಪಡ್ತಾರೆ ನಿಮ್ಮ ಮಕ್ಕಳು. ಇದೆಲ್ಲ ನೋಡಿ, ಎರೇಸರು ಎಷ್ಟು ಚೆನ್ನಾಗಿದೆ. ಇದೆಲ್ಲ ಶಾರ್ಪ್ನರ್, ತುಂಬ ವೆರೈಟಿ ಇದೆ. ನಾನು ಒಂದು ಎರಡು ಮಾತ್ರನ ಸ್ವಲ್ಪನೇ ತೊಗೊಂಡಿರೋದು ವಿಡಿಯೋದಲ್ಲಿ. ಇನ್ನೂ ನೀವು ಅಂಗಡಿಗೆ ವಿಸಿಟ್ ಮಾಡಿದರೆ ತುಂಬ ಒಳ್ಳೆ ಕಲೆಕ್ಷನ್ಗಳಿದೆ. ನಿಮಗಂತೂ ಅಮೌಂಟು ತುಂಬಾ ಕಡಿಮೆನಲ್ಲಿ ಸಿಗುತ್ತೆ. ಬರೀ ಪೆನ್ನು, ಪೆನ್, ಪೆನ್ಸಿಲ್, ಶಾರ್ಪ್ನರ್ ಅಂತಲ್ಲ, ನಾನು ನೆಕ್ಸ್ಟ್ ವೀಡಿಯೋಗಳಲ್ಲಿ ನಾನು ಅಪ್ಲೋಡ್ ಮಾಡ್ತಾ ಹೋಗ್ತೇನೆ. ಪಿಗ್ಗಿ ಬ್ಯಾಂಕ್ ಬರೀ 70 ರುಪೀಸ್, 79 ರುಪೀಸ್ ಆ ಥರ ಎಲ್ಲ ತುಂಬ ಚೆನ್ನಾಗಿದೆ. ಟಾಯ್ಸ್ ಇದೆ, ಮಕ್ಕಳಿಗೆ ಗೇಮ್ ಎಲ್ಲ ಇದೆ. ಸಾಫ್ಟ್ ಟಾಯ್ಸ್ ಎಲ್ಲ 30% ಆಫಲ್ಲಿ ಸಾಫ್ಟ್ ಟಾಯ್ಸ್ಗಳು ಕೂಡ ಸಿಗುತ್ತೆ ನಿಮಗೆ. ಎಷ್ಟು ವೆರೈಟಿ ಶಾರ್ಪ್ನರ್, ಎರೇಸರ್ ಇದೆ ಅಂದರೆ ನನಗೇನೆ ಇಷ್ಟೆಲ್ಲ ಇದೆಯಾ ಅಂತ ನನಗೆ ನೋಡಿ ಯಾವ್ದು ತೊಗೊಳ್ಳಿ ಯಾವ್ದು ಬಿಡಲಿ ಅನ್ನೋ ಥರ ಆಯಿತು. ತುಂಬ ಖುಷಿ ಆಯಿತು ನನಗಂತೂ ನೋಡಿ. ನೋಡಿ, ಬ್ರೆಡ್ ಎರೇಸರು, ಶಾರ್ಪ್ನರು ಎಷ್ಟು ಥರ ಇದೆ ಅಂದರೆ ಅದು ಹೇಳೋಕೆ ಆಗ್ತಾಯಿಲ್ಲ. ಮಕ್ಕಳ ಪ್ರಪಂಚ ಅಂತಲೇ ಹೇಳ್ಬೋದು, ಅಷ್ಟು ಥರ ಇದೆ. ಚಿಪ್ಸು ಇದೆಲ್ಲ ನೋಡಿ, ಫ್ಯಾನ್ಸಿ ಪೆನ್ನು ಯಾವ ರೀತಿ ಇದೆ ನೋಡಿ, ಅನಿಮಲ್ಸು, ಫ್ರೂಟ್ಸು ಆ ಥರದ್ದೆಲ್ಲ ತುಂಬ ವೆರೈಟೀಸ್ ಇದೆ. ನೋಡಿ, ಒಂದು ಸಾರಿ ವಿಸಿಟ್ ಮಾಡಿ. ನೀವು ಯಾರಿಗೆಲ್ಲ ಇಲ್ಲಿ ಹೋಗಬೇಕು ಅಂತ ಅನ್ಸಿದ್ರು ಒಂದು ಕಮೆಂಟ್ ಮಾಡಿ ನನಗೆ, ನಾನು ಅಡ್ರೆಸ್ನ ತಿಳಿಸ್ತೀನಿ. ನಿಮಗೆ ಎಷ್ಟೇ ಪೀಸ್ ಬೇಕು ಅಂದ್ರೂ ಸಿಗುತ್ತೆ. ನಿಮಗೆ ಒಂದು 100 ಪೀಸ್ ಬೇಕು, 50 ಪೀಸ್ ಬೇಕು, ಎಷ್ಟು 10 ಬೇಕು, 5 ಬೇಕು, ಎಷ್ಟು ಪೀಸ್ ಬೇಕಾದ್ರೂ ನಿಮಗೆ ಸಿಗುತ್ತೆ. ಕ್ವಾಲಿಟಿನೂ ಅಷ್ಟೇ ಚೆನ್ನಾಗಿದೆ. ತುಂಬಾ ಖುಷಿಯಾಗುತ್ತೆ ನಿಮ್ಮ ಮಕ್ಕಳಿಗಂತೂ ತುಂಬ ಖುಷಿಯಾಗುತ್ತೆ. ಬರ್ಡೇ, ಅವ್ರ ಮಕ್ಕಳ ಬರ್ಡೇಲಿ ಅವ್ರ ಫ್ರೆಂಡ್ಸ್ಗಳಿಗೆ ಅವ್ರು ಕೊಡ್ತಾರಲ್ಲ, ಅದು ಚೆನ್ನಾಗಿರೋದು ಕೊಟ್ಟಿದ್ದಾರೆ ಅಂತ ಅವರು ಕೂಡ ಹೇಳಿದಾಗ ನಿಮ್ಮ ಮಕ್ಳಿಗೂ ಖುಷಿ ಆಗುತ್ತೆ. ನೋಡಿ, ಎಷ್ಟು ವೆರೈಟಿ ಶಾರ್ಪ್ನರ್ ಇದೆ ಅಂದರೆ ನೋಡಿ ಎಷ್ಟು ನನಗೇನೆ ಎಲ್ಲೋ ಮಕ್ಕಳು ನಾವು ಮಕ್ಕಳಾಗಿರಬಾರ್ದಿತ್ತ ಅನ್ನೋ ಅಷ್ಟು ಫೀಲ್ ಆಗ್ತಾಯಿತ್ತು, ಅಷ್ಟು ಚೆನ್ನಾಗಿದೆ. ಇದೆಲ್ಲ ಪೆನ್ನು, ಪೆನ್, ಪೆನ್ಸಿಲ್ ತುಂಬಾ ಇದೆ. ಸ್ಕೇಲ್ ಪ್ರತಿಯೊಂದು ಇದೆ. ಮ್ಯಾಜಿಕ್ ಬುಕ್, ಡೈಮಂಡ್ ಕಿಟ್ ಅಂತ ತುಂಬ ವೆರೈಟೀಸ್ ಇದೆ. ನೀವು ಒಂದ್ಸರಿ ವಿಸಿಟ್ ಮಾಡಿ, ನಿಮಗೆ ಗೊತ್ತಾಗುತ್ತೆ. ನೀವು ಬೆಂಗಳೂರಲ್ಲೇ ಇದ್ದರೆ ನಿಮಗೆ ಹತ್ರವಾಗೇ ಇರುತ್ತೆ. ನಾನು ನೆಕ್ಸ್ಟ್ ವೀಡಿಯೋಗಳಲ್ಲಿ ಇದನ್ನು ಎಲ್ಲಿದೆ ಏನು ಅನ್ನೋದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗುತ್ತಾ ಇಲ್ವಾ ಅನ್ನೋದಕ್ಕೆ ನಾನು ಏನೂ ತಿಳಿಸ್ತಾ ಇಲ್ಲ. ಇಷ್ಟ ಆದರೆ ಈ ವಿಡಿಯೋಗಳನ್ನ ಕಂಟಿನ್ಯೂ ಮಾಡಿ ಅಂದರೆ ನಾನು ಖಂಡಿತವಾಗ್ಲೂ ಇಲ್ಲಿ ಏನೆಲ್ಲ ಸಿಗುತ್ತೆ ಅಂತ ಪ್ರತಿದಿನ ಅಪ್ಲೋಡ್ ಮಾಡ್ತಾ ಹೋಗ್ತೇನೆ.
ಬೇಕು ಈ ರೀತಿ ಫ್ಯಾನ್ಸಿ ಇರುವಂತಹ ಪೆನ್ಸಿಲ್ ಆಗಲಿ ಬೇರೆ ಎಲ್ಲ ಐಟಮ್ಸ್ದು ವಿಡಿಯೋ ಬೇಕು ಅಂದರೆ ಒಂದು ಕಮೆಂಟನ್ನು ಮಾಡಿ, ಖಂಡಿತವಾಗ್ಲೂ ನಾನು ವಿಡಿಯೋ ಮಾಡ್ತೇನೆ. ನೋಡಿ, ಇದೆಲ್ಲ ಡೈಮಂಡ್ ಕಿಟ್ಟು, ಕಲರ್ ಪೆನ್ಸಿಲ್, ಎಷ್ಟು ವೆರೈಟಿ ಇದೆ ಅಂದರೆ ಅದು ಹೇಳೋಕೆ ಆಗಲ್ಲ, ಅಷ್ಟು ವೆರೈಟೀಸ್ ಇದೆ ನಿಮಗೆ. ಎಲ್ಲ 10 ರುಪೀಸಿಂದನೇ ಸ್ಟಾರ್ಟ್ ಆಗುತ್ತೆ. 10, 20, 5 ರುಪೀಸಲ್ಲೂ ಕೂಡ ಎರೇಸರ್ಸ್ ಆ ಥರ ಎಲ್ಲ ಇದೆ. ನಾನು ಬರೀ ಪೆನ್ನು, ಪೆನ್ಸಿಲ್ ಆ ಥರ ಮಾತ್ರ ನಾನು ತೊಗೊಂಡಿದ್ದೀನಿ. ಎರೇಸರ್, ಶಾರ್ಪ್ನರ್ ಮಾತ್ರ ಒಂದು ಸ್ವಲ್ಪ ವೀಡಿಯೋನ ಮಾಡ್ಕೊಂಡಿದ್ದೀನಿ. ಇನ್ನು ಬೇರೆ ಎಲ್ಲ ಐಟಮ್ಸ್ ಇದೆ, ಕಿಚನ್ ಐಟಮ್ಸ್ಗಳು ಇದೆ, ತುಂಬ ವೆರೈಟೀಸು ಸಿಗುತ್ತೆ. ಕೊರಿಯನ್ ಐಟಮ್ಸು ತುಂಬ ಸಿಗುತ್ತೆ ನಿಮಗೆ.